ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಲೇಬೇಕು ಅಂತ ಬಂದಿದ್ದೀರಾ ಎಲ್ಲರೂ. ಯಾಕೆಂದರೆ ನಿಮ್ಗೆ ಆಲ್ರೆಡಿ ತಮ್ನೇಲಲ್ಲೇ ಗೊತ್ತಾಗಿರಬೇಕು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಇದ್ರ ಬಗ್ಗೆ ಮಾತಾಡಬೇಕು ಬೇಡವೋ ನಂಗಂತೂ ಗೊತ್ತಾಗ್ತಾಯಿಲ್ಲ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮಗಂದು ಎಕ್ಸಾಮು ಇತ್ತು. ಸೊ ಎಕ್ಸಾಮ್ ಮುಗಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ನನಗೆ. ನಿಮ್ಗೆ ತಮ್ನೇಲ್ ನೋಡೇ ಗೊತ್ತಾಗಿರಬೇಕು ಯಾವುದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ ಅಂತ. ನನಗೆ ಮಾತಾಡೋದು ಬೇಡವೋ ಅನ್ನೋದು ಕೂಡ ಬೇಜಾರಾಗ್ತೈತೆ. ಹೇಳ್ತೀನಿ, Pregnant ಆಗಿರೋರಿಗೆ ಒಂದು ಏಜ್ ಆದಮೇಲೆ ನನಗೆ ಗೊತ್ತಿರುತ್ತೆ, ನೀವು ತಮ್ನೇಲ್ ನೋಡಿಕೊಂಡು ಇದರಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡು ವಿಡಿಯೋ ನೋಡೋಕೆ ಬಂದಿರ್ತೀರ.
ಕಚ್ಚಕ್ ಬಂತು ನನ್ನ ಕೈ ಹಿಂಗ್ ಅನ್ಕೊಂಬಿಟ್ಟೆ.
ಎಷ್ಟು ವರ್ಷ ಆದಮೇಲೆ Pregnant ಆಗ್ತಾಯಿರೋದು. ಒಂದು ಏಜ್ ಆದಮೇಲೆ ಮಗು ಮಕ್ಕಳು ಅಂತಂದರೆ ಒಂದು ಇದು ಖುಷಿ ಪಡಬೇಕಾ ದುಃಖ ಪಡಬೇಕಾ ಒಂದು ಗೊತ್ತಾಗ್ತಾಯಿಲ್ಲ. ನೀವೇ ಹೇಳಬೇಕು, ಇದ್ರ ಬಗ್ಗೆ ನೀವೇ ಹೇಳಬೇಕು. ಸೊ ವಿಡಿಯೋನ ಯಾಕೆ ಇನ್ನೂ ಎಳ್ಕೊಂಡು ಹೋಗೋದು, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟು ಮಾಡೋಕ್ಕೂ ಮುಂಚೆ
ಲೈಕ್ ಮಾಡಿ, ಶೇರ್ ಮಾಡಿ,
ಹಾಗೆ ಮೇಲ್ಗಡೆ ಹೋಗ್ತಾ ಹೋಗ್ತಾ ಹಂಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸಬ್ಸ್ಕ್ರೈಬ್ ಮಾಡಿ.
ತೆಕ್ಕ ಸುಮ್ಮನಿರು.
ಅದ್ರ ಬಗ್ಗೆ ದೆವ್ವ.
ಬೇಸಿಗೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ
ಏನ್ರ ಬಗ್ಗೆ?
Pregnant ಯಾರಪ್ಪ ಅಂತ ಹೇಳ್ತೀನಿ ನಾನು. ಒಂದೇ ಒಂದು ನನಗೆ ಗೊತ್ತು ಕಣ್ರಿ, ನೀವೆಲ್ಲ Pregnant ಇವರೇ ಆಗಿರೋದು ಅಂತ ತಮ್ನೇಲಲ್ಲಿ ನೋಡಿಕೊಂಡು ನೀವು ಆಲ್ರೆಡಿ ವೀಡಿಯೋನ ಆನ್ ಮಾಡ್ಕೊಂಬಿಟ್ಟಿರ್ತೀರ. ನನಗೆ ಗೊತ್ತು ನೀವೆಲ್ಲ ಹೆಂಗಿರ್ತೀರ ಅಂತ. ನಾನು ತೋರಿಸ್ತೀನಿ, ನಮ್ಮ ಮನೇಲಿ ಯಾರು Pregnant ಅಂತ ತೋರಿಸ್ತೀನಿ ನೋಡಿ. ಇದು
ಕಚ್ಚಲ್ಲ ತಾನೆ?
ಇದೇ ಬೇಡ, ಅದು ಊಟ ಬೇರೆ ಅದು ಬೇಡ, ಮುಟ್ಬೇಡ, ಸುಮ್ಮನಿರು. ಇದೇ ನಮ್ಮ ಝಾನ್ಸಿ. ಇದನ್ನು ತಗೊಂಬಂದು ಆಲ್ರೆಡಿ 5 ವರ್ಷ ಆಗ್ತಾ ಬಂತು. ನಾವು ಒಂದು ಸತಿನೂ ಮರಿ ಹಾಕಿಸ್ಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ಬೇಜಾರಾಗ್ತಾಯಿತ್ತು. ಬಾರೋ ಈ ಕಡೆ ಝಾನ್ಸಿ, ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಎಲ್ಲ ತುಳ್ದೆ ಬಾರೋ.
ಸೊ ನೋಡಿದ್ರಲ್ಲ ನಮ್ಮ ಮನೆಯಲ್ಲಿ ಯಾವುದು ಮರಿ ಆಗ್ತಾ ಇರೋದು ಅಂತ. ನಂಗೆ ಗೊತ್ತು, ತಮ್ನೇಲ್ ನೋಡಿ ನೀವೆಲ್ಲ ಕನ್ಫ್ಯೂಸ್ ಆಗಿರ್ತೀರ, ಈ ಏಜಲ್ಲಿ ಅಮ್ಮಂಗೆ ಮತ್ತು ಮಗುನ ಹಾಗೆ ಹಿಂಗೆ ಅಂತ ಎಲ್ಲ ಅಂದ್ಕೊಂಡಿರ್ತೀರ. ಇಲ್ಲ, ಅದು ತಮ್ನೇಲು ಸ್ವಲ್ಪ ಅಟ್ರಾಕ್ಟಿವ್ ಆಗಿರಲಿ ಅಂತ ಒಂದು ತಮ್ನೇಲ್ನ ಹಾಕ್ತೆ ಅಷ್ಟೇನೆ. ಗೊತ್ತಿಲ್ಲ, ಅದೇ ಇವಾಗ ಅದಕ್ಕೆ ಕರೆಕ್ಟಾಗಿ ಒಂದು ತಿಂಗಳ ಮೇಲೆ ಒಂದು ವಾರ ಆಗಿದೆ. ಅದು 2 ತಿಂಗಳಿಗಂತೆ ಹಾಕೋದು ಮರಿನ. ಅಂದರೆ ಮರಿ ಬೇಡವೇ ಬೇಡ ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂತಂದರೆ ಅದಕ್ಕಿನ್ನ ಪಾಪ ಏನಂದರೆ ಏನೂ ಇದಿಲ್ಲ ಪಾಪ ಅದಕ್ಕೆ. ಅದು ಒಂದು ನಮಗೆ ಮಗು ಥರನೇ ಒಂದು ಫೀಲ್ ಆಗ್ತಾಯಿತ್ತು. ಇವಾಗ ಅದು ಪಾಪ ಅಷ್ಟು ಕಷ್ಟಪಡ್ತಾ ಇದ್ರೆ ಅದು ಕೂತ್ಕೊಳ್ಳೋದಾಗಿರ್ಬೋದು, ಒಂಥರ ಕಷ್ಟಪಡ್ತಾರೆ, ನಮಗೇನೆ ನೋಡೋಕ್ಕೆ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದೆ, ಮರಿನೇ ಬೇಡ, ಹಾಕ್ಸೋದೇ ಬೇಡ ಪಾಪ ಇದಕ್ಕೆ ಅಂತ. ನನ್ನ ಮಗಳು ಅವಳಿಗೆ ಜಾಸ್ತಿ ನಾಯಿ ಮೇಲೆ ಇದು ಜಾಸ್ತಿ, ಅವಳೆಲ್ಲ ಸರ್ಚ್ ಮಾಡಿ ಕೆಲವೊಬ್ರನ್ನ ಕೇಳಿದ ಮೇಲೆ ಇಲ್ಲ, ಅದು ಒಂದು ಸತಿ ಆದರೂ ಮರಿ ಹಾಕಲೇಬೇಕಂತೆ ನಾಯಿ ಇರೋರೆಲ್ಲ. ಹೆಣ್ಮರಿ ಇರೋರು ಆದಷ್ಟು ಅದನ್ನು ಇದು ಮಾಡ್ಕೊಳ್ಳಿ. ಒಂದು ಸತಿ ಆದರೂ ಅದು ಜೀವನದಲ್ಲಿ ಮರಿ ಹಾಕಬೇಕು. ಇಲ್ಲ ಅಂತ ಅಂದರೆ ಅದಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇರ್ತವೆ, ಬೇರೆ ಬೇರೆ ಥರ ಕಾಯಿಲೆಗಳು ಕೂಡ ಬರ್ತಾ ಇರ್ತವೆ ಅಂತ ಅಂದಿದ್ದಕ್ಕೆ ಸರಿ ಆಯಿತು ಅಂತ ಇವಾಗ ಒಪ್ಕೊಂಡು ಅದು ಆಯಿತು. ಇವಾಗ ಒಂದು ತಿಂಗಳ ಮೇಲೆ ಒಂದು ವಾರ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು 20-25 ದಿವಸ, 20 ದಿವಸ ಅಂತ ಅಂದ್ಕೊಂಡ್ರಿ ಅಷ್ಟೇನೆ. 2 ತಿಂಗಳಲ್ಲಿ ಮರಿ ಹಾಕುತ್ತೆ ಅವು ನಾಯಿಗಳು. ಸೊ ನಮ್ಮ ಝಾನ್ಸಿ ಮರಿ ಹಾಕ್ತಾ ಇರೋದು ನಂಗೆ ಅದು ಪಾಪ ಅದು ನೋಡ್ತಾ ಇದ್ರೇ ಒಂಥರ ಬೇಜಾರಾಗ್ತಾಯಿತ್ತು ನನಗಂತೂ. ನೋಡಿದ್ರಲ್ಲ, ಹಾಗಾಗಿ ನಮ್ಮ ಝಾನ್ಸಿಗೆ ಈ ಒಂದೇ ಸತಿ ನನ್ನ ಮಗಳಿಗೆ ಹೇಳ್ಬಿಟ್ಟಿದ್ದೀನಿ, ಇದಕ್ಕೆ ಇದನ್ನ ನೋಡ್ಕೊಳ್ಳೋಕ್ಕೆ ಬರಲ್ಲ ಹೇಳಬೇಕು ಅಂತಂದರೆ. ಪಾಪ ಅದನ್ನ ತೆಗಿಬೇಡ್ವಾ, ವೈನು ಹಾಕಿದ್ದೀನ ಅದನ್ನ ತೆಗೆದ್ಬಿಟ್ನಾ ಅಪ್ಪ, ಒಂಥರ ತೆಗಿಬೇಡ, ಸುಮ್ಮನೆ ವೃತ್ತಿ ಬೇಡ. ಸೊ ಅದಕ್ಕೆ ಅದನ್ನೇ ನೋಡ್ಕೊಳಕ್ಕೆ ಬರಲ್ಲ ಪಾಪ. ಇನ್ನು ಮರಿಗಳು ಬೇರೆ, ಅದನ್ನೆಲ್ಲ ಇವಾಗ ಎಷ್ಟು ಮನೆಯಲ್ಲಿ ಯಾರಾದರೂ ಗಂಡ್ಮಕ್ಳು ನೋಡ್ಕೊಳ್ಳೋಕ್ಕಿದ್ರೆ ಪಾಪ ಈಸಿ ಆಗುತ್ತೆ, ನಮಗೆಲ್ಲ ಅಷ್ಟು ಇದಾಗಲ್ಲ. ನನ್ನ ಮಗಳಿಗಂತೂ ನಾಯಿ ಇಷ್ಟ, ಬಟ್ ಆದರೆ ಅವಳಿಗೆ ಪಾಪ ಆಗ ಕಾಲೇಜು, ಭರತನಾಟ್ಯಂ ಕ್ಲಾಸು, ಅದು ಇದು ಎಲ್ಲನೂ ಇರುತ್ತೆ, ಮೇಂಟೈನ್ ಮಾಡೋದು ಕಷ್ಟ. ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಇಲ್ಲ, ಒಂದು ಸತಿ ಇದಾಗಲಿ ಅಂತ ಇದು ಮಾಡಿದ್ಲು. ನೋಡೋಣ, ಪಾಪ ಎಷ್ಟು ಕಷ್ಟಪಡ್ತೈತೆ ಅಂತ ಅಂದರೆ ಪಾಪ ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಕಷ್ಟಪಡ್ತೈತೆ. ಹೆಣ್ಮಕ್ಳು ಕಷ್ಟ ಹೆಣ್ಮಕ್ಳಿಗೆ ಗೊತ್ತಾಗೋದು, ಕೆಲವೊಬ್ರಿಗೆ ಅರ್ಥ ಆಗಲ್ಲ ಬಿಡಿ. Pregnant ಆಗಿರೋರು ಕೆಲವ್ರಿಗೆ ಏನೋ ಒಂಥರ ಮಾತಾಡ್ತಾರೆ. ಆದರೆ ನನಗೆ ಪಾಪ ಅದು ಒಂದು ಮಗು ಥರನೇ, ಮಗು ಥರ ಅನ್ನಿಸ್ತೈತೆ. ಅದಕ್ಕೋಸ್ಕರನೇ ಬೇಡ ಬೇಡ ಅಂತ ಹೇಳ್ತಿದ್ದೆ. ಅದು ಅಷ್ಟು ಕಷ್ಟಪಟ್ಕೊಂಡು ಕೂತ್ಕೊತೈತೆ ಅಂತಂದರೆ ಅದಕ್ಕೆ ಎಷ್ಟು ಹಿಂಸೆ ಆಗ್ತಾ ಇರುತ್ತೆ. ಸೊ ಇಷ್ಟು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ.
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ಅದು ಖಂಡಿತವಾಗ್ಲೂ ಅದು ಮರಿ ಹಾಕೋವಾಗ ಎಲ್ಲ ವಿಡಿಯೋ ಮಾಡ್ತೀನಿ ನಾನು.
ವಿಡಿಯೋ.
ಅಂದರೆ ಅದನ್ನು ನೋಡ್ಕೊಳ್ಳೋಕ್ಕೆ ಒಬ್ಬರು ಇರಲೇಬೇಕು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ಅಲ್ಲಿವರೆಗೂ ನಿಮ್ಗೆಲ್ಲ.